Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಪೋಲೋ ಆಟಗಾರರ ಸಂಖ್ಯೆ ಎಷ್ಟು? 4.
ಫುಟ್ಬಾಲ್ ಆಟಗಾರರ ಸಂಖ್ಯೆ ಎಷ್ಟು?
11. ಬೇಸ್ಬಾಲ್ ಆಟಗಾರರ ಸಂಖ್ಯೆ ಎಷ್ಟು? 9. ಕ್ರಿಕೆಟ್ ಆಡುವ ಆಟಗಾರರ ಸಂಖ್ಯೆ ಎಷ್ಟು? 11. ಸಹರಾ ಕಪ್ ಯಾವ ಕ್ರೀಡೆಗೆ ನೀಡಲಾಗುತ್ತದೆ? ಕ್ರಿಕೆಟ್. ಲಿಮ್ಕಾ ಟ್ರೋಫಿಯನ್ನು ನೀಡಲಾಗುವ ಕ್ರೀಡೆ? ಚೆಸ್. ಮಹಾತ್ಮ ಗಾಂಧಿಯವರ ಸಮಾಧಿಯ ಹೆಸರು? ರಾಜ್ಘಾಟ್. ಕಿಸಾನ್ ಘಾಟ್ ಯಾರ ಸಮಾಧಿಯ ಹೆಸರು? ಚರಣ್ ಸಿಂಗ್. ಶಾಂತಿವನ ಯಾರ ಸಮಾಧಿಯ ಹೆಸರು? ಜವಾಹರ್ಲಾಲ್ ನೆಹರು. ಇಂದಿರಾ ಗಾಂಧಿಯವರ ಸಮಾಧಿಯ ಹೆಸರು? ಶಕ್ತಿ ಸ್ಥಳ. ರಾಜೀವ್ ಗಾಂಧಿಯವರ ಸಮಾಧಿಯ ಹೆಸರು? ವೀರಭೂಮಿ. ಚೈತ್ರಭೂಮಿ ಇದು ಅಂಬೇಡ್ಕರ್ ಅವರ ಸಮಾಧಿಯ ಹೆಸರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿಯ ಹೆಸರು? ವಿಜಯಘಾಟ್. ಚೆನ್ನೈನಲ್ಲಿರುವ ಪ್ರಸಿದ್ಧ ಕ್ರೀಡಾಂಗಣ? ಚಿದಂಬರಂ ಸ್ಟೇಡಿಯಂ. ಫಿರೋಜ್ ಶಾ ಕೋಟ್ಲಾ ಮೈದಾನ ಇರುವ ರಾಜ್ಯ? ದೆಹಲಿ. ಚಿನ್ನಸ್ವಾಮಿ ಕ್ರೀಡಾಂಗಣ ಇರುವ ನಗರ? ಬೆಂಗಳೂರು. ಕ್ಷೀರಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಹಾಲು ಉತ್ಪಾದನೆ. ಹಳದಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಎಣ್ಣೆ ಬೀಜ ಹಾಗೂ ಖಾದ್ಯ ತೈಲ. ನೀಲಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಮೀನು ಉತ್ಪಾದನೆ. ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಆಹಾರ ಧಾನ್ಯ ಉತ್ಪಾದನೆ. ಫ್ರೆಂಡ್ಸ್, ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಹಾಗೂ ನಿಮ್ಮ ವಿದ್ಯಾರ್ಥಿ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. Thank you.